ಹಾವಿನ ಮೂರ್ತಿದು ಒಂದು ನಾಗಪ್ಪನ ಗದ್ದಿಗಿತ್ತಂದ್ರ, ಕಲ್ಲಿತ್ತಂದ್ರ ಅದಕ್ಕೆ ಹೋಗಿ ನಾವು ನೀವೆಲ್ಲರೂ ಹಾಲು ಎರಿತೀವಿ, ಅದಕ್ಕೆ ಬಾಣ ಕೊಡ್ತೀವಿ.
ಹಾ ಹಾಲು ಎರ್ದು ಅಭಿಷೇಕ ಮಾಡ್ತೀವಲ್ರಿಪ್ಪ.
ಖರೆ ನಿಜವಾದ ಹಾವು ಬತ್ತಂದ್ರ ನಾವ್ ಏನ್ ಮಾಡ್ತೀವ್ರಿ?
ಏ ಬಡಿಗೆ ತರ್ರಿ ಹೊಡ್ರಿ ಹಿಂಗ್ಯಾಕೆ ಮಾಡ್ತೀವ್ರಿ?
ಅದನ್ನ ಕೊಲ್ರಿ, ಬಡಿರಿ.
ಹಾ
ಮನ್ಯಾಗ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಅದ, ಯಾರಿಗಾರಿ ಕಡಿತಂದ್ರೆ ಏನ್ ಮಾಡೋದು?
ಅದ್ರಾಗ ನಮ್ಮಂತ ರೋಡ ಜಿಗದು ಓಡಿ ಹೋಕ್ಕಿ ನಾವು ದೂರ.
ಹಾ, ಕಲ್ಲು ನಾಗರ ಕಂಡರೆ ಹಾಲೆರುವರಯ್ಯ, ದಿಟ ಸರ್ಪವನ್ನು ಕಂಡರೆ ಕಲ್ಲೇರಿ ಕೊಲ್ಲವೆಂಬುವರಯ್ಯ.
ಹೌದು ಹೌದು ಹೌದಲ್ರಿಪ್ಪ ಹೌದು. ಇಂಥದ್ದು ಯಾಕೆ ಬರ್ತಲ್ರಿಪ್ಪ ನಮ್ಮಲ್ಲಿ?
ಲಕ್ಕವಾಯಿ ಇಂಥ ಆಯಿ ರೂಪದಾಗ ಹಾದಿ ಹಿಡಿದು ಬರಾಕತ್ಯಾಳ.
ಹಾ
ಯಪ್ಪ, ಚಾ ಕುಡ್ಯಾಕ 5 ರೂಪಾಯಿ ಕೊಡು ಅಂತ ಕೇಳ್ತಾಳ.
ಹಾ ಏ ಕೇಳ್ತಾಳಲ್ರಿಪ್ಪ.
ಆಕೆ ಲಕ್ಕವಾಯಿ ಅನ್ನೋದು ನಮ್ಗೆ ಅರಿವಿಲ್ಲ.
ಅಲ್ಲೆಲ್ಲಿ ಕೇಳ್ತ್ರಿ, ಮುದುಕಿ ಎದ್ದಿದ್ದೀರವ.
ದಾನ ಮತ್ತು ಧರ್ಮ ಅನ್ನತಕ್ಕಂಥ ವಿಷಯದಲ್ಲಿ
ಆಹಾ
ದಾನದ ಪಾಲ ನಮಗೆ ಬಂದದ,
ಹೌದು.
ಧರ್ಮದ ಪಾಲ ಮಹಾರಾಜರು ಮಾತಾಡಿದ್ರು.
ಹಾ ಹಾ ಏ ಮಾತಾಡ್ಯಾರಲ್ರಿಪ್ಪ.
ದಯವಿಲ್ಲದ ಧರ್ಮವಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಅನ್ನುವಂಥ ಮಾತನ್ನ ಮಾತಾಡಿದ್ರು.
ಹೌದಲ್ರಿಪ್ಪ. ಹಾ ಹಾ ಹೇಳ್ಯಾರಲ್ರಿಪ್ಪ. ಹೌದು.
12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ ಒಂದು ಮಾತನ್ನ ಹೇಳ್ದ.
ಏನು ಹೇಳ್ಯಾನ್ರಿಪ್ಪ?
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ,
ಹಿರಿಯರಿಲ್ಲ.
ನನ್ನ ಮನವೇ ಸಾಕ್ಷಿ, ನಿನ್ನೆ ಪಾದವೇ ಸಾಕ್ಷಿ, ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೌದಲ್ರಿಪ್ಪ ಹೌದು.
ನನಕ್ಕಿಂತ ಸಣ್ಣವ್ರು ಯಾರೂ ಇಲ್ಲ,
ಯಾರೂ ಇಲ್ಲ.
ಆ ಶಿವನಾಮ ಸ್ಮರಣೆಯನ್ನ ಮಾಡುವಂಥವರಕ್ಕಿಂತ ದೊಡ್ಡವರು ಯಾರೂ ಇಲ್ಲ.
ಹೌದಲ್ರಿಪ್ಪ ಹೌದು.
ಇದಕ್ಕ ನನ್ನ ಮನವೇ ಸಾಕ್ಷಿ, ಭಗವಂತ ನಿನ್ನ ಪಾದವೇ ಸಾಕ್ಷಿ, ಕೂಡಲ ಸಂಗಮನಾಥ ಅಂತೇಳಿ ಅನ್ನ ಬಸವಣ್ಣ ಹೇಳಿರ್ತಕ್ಕಂಥ ಮಾತ.
ಹೌದು ಹೌದ್ರಿಪ್ಪ ಹೌದು.
ಅಂತ ಒಬ್ಬ ಅನ್ನ ಬಸವಣ್ಣ 12ನೇ ಶತಮಾನದಲ್ಲಿ
ಹಾ ಏನ್ ಮಾಡ್ಯಾನ್ರಿಪ್ಪ?
ತಂದೆ ಮಧುವರ್ಷ ತಾಯಿ ಮಾದಲಾಂಬಿಕೆಯ ಪುಣ್ಯ ಗರ್ಭದಲ್ಲಿ ಜನ್ಮವೆತ್ತಿ ಬಂದು ಕಲ್ಯಾಣದಲ್ಲಿ ಪ್ರಧಾನಿ ಕೆಲಸವನ್ನು ಮಾಡಿ
ಬಂದು ಮಾಡಿ
ಲಕ್ಷದ ಮೇಲೆ 96,000 ಗಣಗಳು 63 ಮಂದಿ ಪುರಾತನರಿಗೆ
ಪುರಾತನರಿಗೆ
ಅನ್ನ ದಾಸೋಗವನ್ನಿಕ್ಕಿ ಜಗತ್ತಿನಲ್ಲಿ ಜಗದ್ಗುರುವಾಗಿ ಮೆರೆದ ವಿಶ್ವಗುರು ಅನಿಸಿಕೊಂಡು ಅನ್ನದಾನವನ್ನ ಮಾಡಿ ಅನ್ನ ಬಸವಣ್ಣ ತಂದ್ರು.
ಹಾ ಹಾ ಹೌದಲ್ರಿಪ್ಪ ಹೌದು.
ಅಂತ ಒಬ್ಬ ಅನ್ನ ಬಸವಣ್ಣವರ ಮೂರ್ತಿ, ಅವರ ಕೀರ್ತಿ
ಹಾ
ಅವರ ಹೆಸರ ನಾಡಿನಾದ್ಯಂತ ಅಲ್ಲದೆ ಊರ ಊರಿಗೆ ಹಳ್ಳಿ ಹಳ್ಳಿಗೆ ಅವರ ಮೂರ್ತಿಯ ಸ್ಥಾಪನೆಯನ್ನ ಮಾಡಿ ಬಸವೇಶ್ವರ ಸರ್ಕಲ ಅನ್ನುವಂಥದ್ದು.
ಹೌದ್. ಹಾ ಹಾ ಉಳ್ದಾವಲ್ರಿಪ್ಪ.
ಭಕ್ತರ ಮನೆಯಲ್ಲಿ ಊರ ಊರಿಗೆ ಕೇರಿ ಕೇರಿಗೆ ಎಲ್ಲಿ ಬೇಕಾದಲ್ಲಿ ಅವರ ಮೂರ್ತಿಗಳ ಪೂಜೆ ಅದು.
ಏ ಪೂಜೆ ಆಗ್ಯಾವಲ್ರಿಪ್ಪ.
ಮತ್ತು ನಮ್ಮ ನಿಮ್ಮ
ಆಗ್ಯಾವಂದ್ರಪ್ಪ. ಅಲ್ಲಿ ವಡ್ಡಿ.
ಖುಷಿ ಇದ್ದಾಗ ಸಿಕ್ಕಂಗ ತಾಳು ಹೊಡೆದು ಬ್ಯಾಸರ ಬರೋಣ ಹೋಗಿ ಬತ್ ನೋಡಂಗ ಗಿರಿಕಿ.
ಹಾ ಹೌದು.
ಜೀವನದೊಳಗ ದಾನವನ್ನ ಮಾಡಿ ಜಗತ್ತಿನಲ್ಲಿ ವಿಶ್ವಗುರು ಬಸವೇಶ್ವರ ಅನಿಸ್ಕೊಂಡ್ರು, ಜಗಜ್ಯೋತಿ ಬಸವೇಶ್ವರ ಅನಿಸ್ಕೊಂಡ್ರು.
ಹಾ ಹೌದಲ್ರಿಪ್ಪ.
ಅಂಥ ಪುಣ್ಯಾತ್ಮರಿಗೆ ಅಣ್ಣ ಬಸವಣ್ಣ ಅಂತ ಕರೆದ್ರು.
ಹಾ ಹಾ
ಬೆಳಗು ಮುಂಜಾನೆ ಸಮಯದಲ್ಲಿ ತಮ್ಮ ಮುಂದ
ಏನ್ ಹೇಳವ್ರಿ?
ಯಾಕಪ್ಪ ಅಂತ ಕೇಳಿದ್ರ,
ಹಾ
ಕಲ್ಲು ನಾಗರ ಕಂಡರೆ
ಹಾ ಹಾ ಏನ್ ಮಾಡ್ಯಾರ್ರಿಪ್ಪ?
ಹಾಲೆರಿವರಯ್ಯ,
ಹೌದಲ್ರಿಪ್ಪ, ಹೌದು.
ದಿಟ ಸರ್ಪವನ್ನು ಕಂಡರೆ ಕಲ್ಲೇರಿ ಕೊಲ್ಲವೆಂಬುವರಯ್ಯ.
ಓ ಅಂತ ಒಟ್ಟು ಮನುಷ್ಯ ಇರ್ತಾರಲ್ಲ ಮಲ್ಲೂನ್ ಅಂತವ್ರ.
ಒಂದ ಹಾವಿನ ಮೂರ್ತಿದು ಒಂದು ನಾಗಪ್ಪನ ಗದ್ದಿಗಿತ್ತಂದ್ರ ಕಲ್ಲಿತ್ತಂದ್ರ ಅದಕ್ಕೆ ಹೋಗಿ ನಾವು ನೀವೆಲ್ಲರೂ ಹಾಲು ಎರಿತೀವಿ, ಅದಕ್ಕೆ ಬಾಣ ಕೊಡ್ತೀವಿ.
ಹಾ ಹಾಲು ಅಭಿಷೇಕ ಮಾಡ್ತೀವಲ್ರಿಪ್ಪ.
ಖರೆ ನಿಜವಾದ ಹಾವು ಬತ್ತಂದ್ರ ನಾವ್ ಏನ್ ಮಾಡ್ತೀವ್ರಿ?
ಏ ಬಡಿಗೆ ತರ್ರಿ ಹೊಡ್ರಿ ಒಬ್ಬ ಹಿಂಗ್ಯಾಕೆ ಮಾಡ್ತೀವ್ರಿ?
ಅದನ್ನ ಕೊಲ್ರಿ, ಬಡಿರಿ.
ಹಾ
ಮನ್ಯಾಗ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಅದ, ಯಾರಿಗಾರಿ ಕಡಿತಂದ್ರೆ ಏನ್ ಮಾಡೋದು?
ಅದ್ರಾಗ ನಮ್ಮಂತ ರೋಡ ಜಿಗದು ಓಡಿ ಹೋಕ್ಕಿ ನಾವು ದೂರ.
ಹಾ, ಕಲ್ಲು ನಾಗರ ಕಂಡರೆ ಹಾಲೆರುವರಯ್ಯ, ದಿಟ ಸರ್ಪವನ್ನು ಕಂಡರೆ ಕಲ್ಲೇರಿ ಕೊಲ್ಲವೆಂಬುವರಯ್ಯ.
ಹೌದು ಹೌದು ಹೌದಲ್ರಿಪ್ಪ, ಹೌದು. ಇಂಥದ್ದು ಯಾಕೆ ಬರ್ತಲ್ರಿಪ್ಪ ನಮ್ಮಲ್ಲಿ?
ಲಕ್ಕವಾಯಿ ಇಂಥ ಆಯಿ ರೂಪದಾಗ ಹಾದಿ ಹಿಡಿದು ಬರಾಕತ್ಯಾಳ.
ಹಾ
ಯಪ್ಪ, ಚಾ ಕುಡ್ಯಾಕ 5 ರೂಪಾಯಿ ಕೊಡು ಅಂತ ಕೇಳ್ತಾಳ.
ಹಾ ಏ ಕೇಳ್ತಾಳಲ್ರಿಪ್ಪ.
ಆಕೆ ಲಕ್ಕವಾಯಿ ಅನ್ನೋದು ನಮ್ಗೆ ಅರಿವಿಲ್ಲ,
ಅಲ್ಲೆಲ್ಲಿ ಕೇಳ್ತ್ರಿ, ಮುದುಕಿ ಎದ್ದಿದ್ದೀರವ.
ಲಕ್ಕವಾಯಿ ಅನ್ನೋದು ನಮ್ಗೆ ಅರಿವಿಲ್ಲ.
ಹಾ
ಏ ಮುದುಕಿ, ನನಗೆ ರೊಕ್ಕಿಲ್ಲ ನಡಿಯ.
ನಡಿ, ನನಗ ಅಟ್ ಕಂಬದತ್ತೆ, ನನಗ 10 ರೂಪಾಯಿ ಕೈಯವು.
ಆಯಿ ಯಾಕೆ ಬಂದಾಳ? ನಮ್ಮ ಬಾವು ನೋಡಾಕ ಬಂದಾಳ, ನಮ್ಮ ಭಕ್ತಿ ನೋಡಾಕ ಬಂದಾಳ.
ಹೌದು.
ಕೇಳಿದ 5 ರೂಪಾಯಿ ನಾವು ಕೊಟ್ಟದ್ದ ಖರೆ, ಆದ್ರ ಕೋಟ್ಯಾನ ಕೋಟಿ ಮಕ್ಕಳ ಮೊಮ್ಮಕ್ಕಳ ಮರಿಮಕ್ಕಳ ತಿನ್ನುವರೆಗೆ ನಮಗೆ ಕೊಡಕ್ಕಿಲ್ಲ ಖರೆ, ನಮಗರದ ಅರಿವಿಲ್ಲ.
ಹಾ ಅರಿವಿಲ್ಲ. ಹೌದು.
ನಿಜವಾದ ಲಕ್ಕವಾಯಿ ನಾವು ಹಾದ್ಯಾಗ ಬಿಟ್ಟಿವಿ, ಇಲ್ಲಿ ಬಂದು ಉದ್ದಕ್ಕ ಬಿದ್ದೀವಿ.
ಹಾ ಹೌದ್.
ಯವ್ವಾ, ನನಗೆ ಇಂಥದ್ದೊಂದು ಸಂಕಟ ಬಂದೈತಿ ತಾಯಿ, ಇದ್ರ ಪರಿಹಾರ ಮಾಡು.
ಹಾ
10,000 ರೂಪಾಯಿ ಲಾಭ ಆಯ್ತಂದ್ರ ನಿನ್ನ ಹುಂಡಿ ಒಳಗೆ ತಂದು 1,000 ರೂಪಾಯಿ ಹಾಕ್ತಿವತ್ತು ಬೇಡ್ಕೋತಾನ ಮಗ. ಈ ಮುದುಕಿಗೆ 5 ರೂಪಾಯಿ ಕೊಡುವಲ್ಲ ಇವ.
ಏ ಕೊಡೋದಲ್ರಿಪ್ಪ, ಅಲ್ಲೇ ಕೊಡ್ತಾರ ತೀರಿ.
ದಾನ ಮಾಡುವ ಕೈ ದೊಡ್ಡದಿರಬೇಕು, ಸಂಸಾರ ಮಾಡುವಂಥ ಕೈ ಸಣ್ಣದಿರಬೇಕು.
ಸಣ್ಣದಿರಬೇಕು.
ಸಂಸಾರದೊಳಗೆ ಜೀನ್ತಾನ ಇರಬೇಕು, ದಾನದಲ್ಲಿ ಕೈ ದೊಡ್ಡದಾಗಿರ್ಬೇಕು.
ಹಾ, ಏ ದ್ವಾರದಾಗಿರ್ಬೇಕು.
ಕೇಳ ಹೆಂಗ ಗೋಪಾಲ,
ಹೆಂಗ್ರಿಪ್ಪ ಅದು?
ದ್ವಾಪರ ಯುಗದಲ್ಲಿ ಪಂಚ ಪಾಂಡವರ ತಂದೆ ಪಾಂಡು ರಾಜಾಗ ಮೋಕ್ಷ ಆಗಿದ್ದಿಲ್ಲ, ಸತ್ತ ಹೋಗಿದ್ದ.
ಹೌದಲ್ರಿಪ್ಪ, ಹೌದು.
ಕೃಷ್ಣ ಪರಮಾತ್ಮ ಹೇಳ್ದ, ಏ ಧರ್ಮರಾಜ,
ಧರ್ಮರಾಜ,
ನಿಮ್ಮ ಅಪ್ಪಗ ಮೋಕ್ಷ ಆಗಿಲ್ಲೋ, ನೀವು ಒಂದು ಯಜ್ಞ ಮಾಡ್ಬೇಕಾಗ್ಯದ, ಅನ್ನದಾನ ಮಾಡ್ಬೇಕಾಗ್ಯದ, ಹೊನ್ನದಾನ ಮಾಡ್ಬೇಕಾಗ್ಯದ, ಭೂದಾನ ಮಾಡ್ಬೇಕಾಗ್ಯದ, ಗೋದಾನ ಮಾಡ್ಬೇಕಾಗ್ಯದ.
ಹಾ ಹಾ, ಹೌದಲ್ರಿಪ್ಪ,
ದಾನದಿಂದ ನಿಮ್ಮ ಅಪ್ಪಗ ಮೋಕ್ಷ ಆಗುದದ.
ಮೋಕ್ಷ ಆಗೋದದ.
ಆ ಟೈಮದೊಳಗೆ ಧರ್ಮರಾಜ ಕೇಳ್ತಾನೆ, ಹೇ ಪರಮಾತ್ಮ, ಅನ್ನದಾನ ಮಾಡಬಹುದು, ಗೋದಾನ ಮಾಡಬಹುದು,
ಪರಮಾತ್ಮ, ಹೌದು, ಏ ಅದನ್ನು ಮಾಡ್ಬೋದಲ್ರಿಪ್ಪ.
ನಮ್ಮ ಪಾಲಿಗೆ ಬಂದದ್ದು ಭೂದಾನ ಮಾಡಬಹುದು.
ಹೌದು.
ಖರೆ ಹೊನ್ನದಾನ ಅಂದ್ರೆ ಬಂಗಾರ.
ಏ ಬಂಗಾರ ಐತಲ್ರಿಪ್ಪ, ಹೆಂಗೋ ಮಹೇಶ.
ಬಂಗಾರ ನಮ್ಮಲ್ಲಿ ಇಲ್ಲ, ನಾವು ವನವಾಸದಾಗ ಅದೀವಿ, ನಾವು ಎಲ್ಲಿ ತಂದು ಮಾಡೋನು?
ಹೌದು, ಬರೋಬರೈತೆ ಒಂದ.
ರೊಕ್ಕ ಅಂದವ್ರಿಗೆ ರೊಕ್ಕ, ರೂಪಾಯಿ ಅಂದವ್ರಿಗೆ ರೂಪಾಯಿ, ಬೆಳ್ಳಿ ಅಂದವ್ರಿಗೆ ಬೆಳ್ಳಿ, ಬಂಗಾರ ಅಂದವ್ರಿಗೆ ಬಂಗಾರ, ಎಲ್ಲಿದ ತರುನು ಪರಮಾತ್ಮ ಅಂದ್ರು.
ಹೌದು.
ಅವಾಗ ಪರಮಾತ್ಮ ಹೇಳ್ತಾನ, ಕುಬೇರನ ಬಲ್ಲಿ ಹೋಗ್ರಿ,
ಹಾ ಹಾ,
ಅವನ ಕಡೆ ಕಡ್ನ ಕೇಳಿ ಇಸ್ಕೊಂಡು ಬರ್ರಿ, ಮುಂದೆ ಕೊಡುವಂತ್ರೆ ಅಂದಾಗ ಅರ್ಜುನ ಕಳಿಸ್ರು.
ಹೌದು.
ಯಾರ ಕಡೆ?
ಕುಬೇರನ ಕಡೆ.
ಕುಬೇರನ ಕಡೆ.
ಹೌದು.
ಇವ್ ಮೂಡ್ಲಿ ಅರ್ಜುನ ಅಲ್ಲ, ಹಲೂರು ಅರ್ಜುನ ಅಲ್ಲ.
ಹಾ ಹಾ,
ಕಳಿಸ್ರು.
ಹೌದ್.
ಮಾತಿನೊಳಗೆ ಎಷ್ಟು ತತ್ವ ಐತಿ ಸ್ವಲ್ಪ ಅರ್ಥ ಮಾಡ್ಕೋರಿ, ನಗುದಲ್ಲ.
ಹಾ ಹಾ,
ಕುಬೇರನ ಕಡೆ ಬಂಗಾರ, ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ತರಾಕ್ ಹೋದವ.
ಹೌದು
ಕುಬೇರ 4 ಆಳ್ ಹಚ್ಚಿ ಅಂಗಳಾಗ ಕೂತಿದ್ದ.
ಹೌದು.
ಆಯುಗಳು ಮೊಣಕಾಲು ಹಸನ್ ಮಾಡ್ತಾರ ನೋಡ್ರಿ, ಹಿಂಗ್ ಕೆದರಿ ಕೆದರಿ ಕೆದರಿಕ್ಯಾರಿ.
ಹಾ,
ಯವ್ವ ಮೈಕರಿ ಕೊಡ್ಲೆ ನಿಮಗ, ನಮಗೂ ಸಾಕಾಗೈತಿ.
ಅವ್ರು ಏನು ಅನ್ನಕತ್ಯಾರ್ರಿ, ಹೊತ್ತಿರಾಕ ಮಾತಿ ಅಟ್ ಹೋಗಿ ನಾವು ಅವು ಅಟ್ ಬೆಕ್ಕ ಹಬ್ಬಸ್ ನೋಡಿರ್ತಾರ ಅವ್ರು.
ಕುಬೇರ 4 ಆಳಿಗೆ ಅಂಗಳಾಗ ದಗದ ಕಚ್ಚಾನ, ಅವ್ನ್ ಕುರ್ಚಿ ಹಾಕೊಂಡ್ ಕೂತಾನ.
ಕುರ್ಚಿ ಹಾಕೊಂಡ್ ಗೊತ್ತಾನ್ರಿಪ್ಪ ಕಾಕನಗತೆ.
ಎದಕ್ಕೆ ಆಳ್ ಹಚ್ಚಿದ್ದವ?
ಎದಕ್ರಿಪ್ಪ ಅದ?
ಅವನು 5 ನವನಿ ಕಾಳು ಕಳ್ದಾವ.
ಬಪ್ಪಾರಿ ಗಬರು
ಅವನು 5 ನವನಿ ಕಾಳು ಕಳ್ದಾವ. ಅದನ್ನ ಹುಡುಕ್ಯಾಡಕ ಅಂಗಳಾಗ 4 ಆಳು ಹಚ್ಚಾನ.
ಹೆಂಗ ಉಪ ದಗದಿದ್ದ. ಹಾ,
ಒಂದ್ ಆಳಿಗೆ ದುಂಡಪ್ಪನ 200 ರೂಪಾಯಿ ಪಗಾರ ಅಂದ್ರೆ 4 ಆಳಿಗೆ ಎಷ್ಟು ಹೊತ್ತು?
800 ಹೊತ್ತು.
800 ರೂಪಾಯಿ ಹೋದಲ್ಲ.
ನವನಿ ಕಾಳು ಕಳ್ದಾವ ಹೆಸ್ರಿ.
ನಾಲ್ಕ.
ಇಂಥ ಜಿಪ್ಪನ ಮನುಷ್ಯನ ಮನೆಗೆ ಇಲ್ಯಾಕ ನಾ ಬನ್ನಿ ನಾವು.
ಹೌದು.
4 ನವನಿ ಕಾಳು ಕಳ್ದದಕ್ಕ 4 ಮಂದಿನ ಆಳು ಹಚ್ಚಿ ಹುಡುಕ್ಯಾಡಕ್ ಹಚ್ಚಾತಾನ.
ಹಾ.
ನನಗೇನು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇವು ಕೊಡ್ತಾನ.
ಹೌದು.
ನಾ ಬಂದದ್ದು ತಪ್ಪಾಯ್ತು. ನಿತ್ತು ನೋಡ್ದ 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 ಆಳುಗಳು ಹಂಗ ಮಣ್ಣು ಕೆದರ್ತಿದ್ವು, ಆಯುಗಳ ಮೊಣಕಾಲು ಹಸನ ಮಾಡಿದಂಗ.
ಹೌದು.
ಆ ಟೈಮದೊಳಗ ಹೊಳ್ಳಿ ಹೊಂಟ ಅರ್ಜುನ.
ಹಾ.
ಅವಾಗ ಕುಬೇರಂದ, ಏ ಅರ್ಜುನ ಎದಕ್ಕೆ ಬಂದಿದ್ದೋ ಬಾಯಿಲ್ಲ ಅಂದ.
ಹಾ ಹಾ. ಅರ್ಜುನ.
ಎದಕ್ಕೆ ಬಂದಿದ್ದಿ ಬಾರಪ್ಪ ಇಲ್ಲ ಅಂದ.
ಹೌದು.
ನಿಂದೆಲ್ಲ ನೋಡ್ನಿಪ್ಪ, ಇನ್ನೇನು ಕೇಳ್ದೈತೆ ನಾವು.
ಹೌದು.
4 ನವನಿ ಕಾಳಿಗಾಗಿ ಜಿಂತಾನ ಮಾಡಾಕತ್ತಿದ್ವೋ, ನನಗೇನು ಕೊಡ್ತೀಯ ಅಂದವ.
ನನಗೇನು ಕೊಡ್ತೇನ?
ಬಂದದ ಕಾರಣಾರೇ ಹೇಳ್ಬಾರೋ ಅಂದವ.
ಹೌದು.
ಏನಿಲ್ಲ, ನಮ್ಮಪ್ಪ ಪಾಂಡುರಾಜಾಗ ಮೋಕ್ಷ ಆಗಿಲ್ಲ, ನಾವೊಂದು ಯಜ್ಞ ಹೂಡವ್ರಿದೀವಿ,
ಹಾ. ಓಡಾವ್ರದೇವಿ.
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಹಿಂಗೆ ನಿನ್ನ ಕಡೆ ಕೆಲವೊಂದು ಇಸ್ಕೊಂಡು ಬಾ ಅಂತೇಳಿ ಕೃಷ್ಣ ಪರಮಾತ್ಮ ಕಳಿಸ್ಯಾನ.
ಹೌದ್.
ನಿನ್ನ ಕಡೆ ಬೇಡಬೇಕಂತ ನಾ ಬಂದಿನಿ, ನಿನ್ನ 4 ನವನಿ ಕಾಳು ಕಳ್ದಾವ, 4 ಕಾಳ ಚುಡ್ಕ್ಯಾಡಕತ್ತಿದಿ, ನನಗೆ ಯಾವಾಗ ಕೊಡ್ತೀವೋ ಪುಣ್ಯಾತ್ಮ ನಾವು.
ಹೌದೌದು.
ಕುಬೇರಂದ ನಡ್ನ್ಯಾಗಿದ್ದಂಥ ಖಜಾನೆ ಕೀಲಿ ಕೊಟ್ಟ, ಇದನ್ನು ತುಗ, ಉಗ್ರಾನ ಕೋಲಿಯದ ಬಾಗಿಲ ತೆಗಿ, ನಿನಗೆ ಎಟ್ಟು ಬೇಕಾಟ್ಟು ಹೊತ್ಕೊಂಡು ಹೋಗಿಬಿಡಂದ.
ಹಾ. ತಗೋ. ಹಾ. ಓಹೋ ಹೋ ಹೋ, ಹೌದು.
ಇವ್ ಹಿಂಗೆ ನಿತ್ತ 4 ಕಾಳು ನವನಿ ಹುಡುಕ್ಯಾಡಾಕ ಇವ ಆಳು ಹಚ್ಚಾನು, ನನಗೆ ಬಾಗಲನ ತೆಗೆದು ಎಟ್ಟು ಬೇಕಾಟ್ ಒಯ್ಯತ್ತಲ್ಲ.
ಹಾ. ಹಾ.
ಇವನ್ ತಲೆ ಬಿಡ್ಗಾಸೈತೆ ನಾವು.
ಸ್ವಲ್ಪ ತಲೆ ಕೆಟ್ಟಂಗ ಕಾಣತ್ರಿಪ್ಪ.
ಇವೇನು ಹುಚ್ಚೋ ಏನು ಶಾನ್ಯಾನೋ ಏನಾಗಿರ್ಬೇಕಿದ್ರ ಮರ್ಮ ನಾವು.
ಹಾ. ಹೌದು.
ಅವ ಎಟ್ಟು ಬೇಕಾಗಿತ್ತ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಗಂಟು ಕಟ್ಕೊಂಡ ತಲೆ ಮ್ಯಾಗ ಇಟ್ಕೊಂಡ ಬಂದ.
ಹಾ. ಬಂದಲ್ರಿಪ್ಪ.
ಆ ಟೈಮದೊಳಗೆ ಕೃಷ್ಣ ಪರಮಾತ್ಮ ಕೇಳ್ದ, ಅರ್ಜುನ ನಿನಗೆ ಬೇಕಾದಟ್ಟು ತಂದೇನೋ ಅಂದ.
ಹಾ.
ತಾನಿಪ್ಪ ಅಂದ.
ಹೌದು.
ಮತ್ತೆ ಹೆಂಗ್ಯಾಂಗ ಏನಂದ ಮತ್ತೆ ಕುಬೇರ ಅಂದ.
ಹಾ.
ಏನು ತಾನೋ ಪುಣ್ಯಾತ್ಮ, 4 ನವನಿ ಕಾಳು ಕಳ್ದಾವ, 4 ಕಾಳು ಹುಡುಕ್ಯಾಡತಾನ, ಅಂಥ ಜಿಪ್ಪನ ಮನುಷ್ಯ ನನಗೇನು ಕೊಡ್ತಾನಂತ ನಾನಿ ಒಂದ ಮಾತಿಗೆ ಖಜಾನೆ ಕೀಲಿಕಾಯಿ ಕೊಟ್ಟ, ನಿನಗೆ ಬೇಕಾದಟ್ಟು ಹೊರವಟ್ಟು ಒಯ್ಯ ಅಂದ.
ಹಾ. ಅಂದೇನಿ. ಹಾ.
ಅಲ್ಲೇರೆ ಅಂತ ಭಾವನ ಆತು, ಇಲ್ಲೇರೆ ನವನಿ ಕಾಳು ಹುಡುಕ್ಯಾಡತ್ತಾನು, ಇದೇನೇನು ಬಸ್ತಾನೆ ನಾವು
ಹೌದಲ್ರಿಪ್ಪ, ಹೌದು. ಹಾಗೇನತ್ತಾನು ಹಾ.
ಅರ್ಜುನ. ಆವಾಗ ಕೃಷ್ಣ ಪರಮಾತ್ಮ ಬೋಧನೆ ಮಾಡಿದ ಅರ್ಜುನಗ, ಏ ಅರ್ಜುನ, ಸಂಸಾರದೊಳು ಜೀನನಾಗಿರು, ದಾನದಲ್ಲಿ ದೊಡ್ಡವನಾಗಿರು.
ಅರ್ಜುನ, ಹಾ. ದೊಡ್ಡವನಾಗೋ ಅರ್ಜುನ.
ನವನೇ ಕಾಳು ಹುಡುಕ್ಯಾಡಕ ನಾ ಕಾಳು ಯಾಕೆ ಹಚ್ಚಾನಂದ್ರ, ಅದು ಸಂಸಾರಕ್ಕೆ ಹತ್ತುವಂತದು.
ಹಾ. ಹೌದಲ್ರಿಪ್ಪ.
ಅದೇರಿ ದಾನಕ್ಕೆ ಹೋಗೋದೈತೇನ?
ಇಲ್ಲ.
ಯಾರಿಗಾರ ಪರೋಪಕಾರ ಹೋಗೋದೈತೇನ?
ಹೋಗೋದೈತನ ಮಹೇಶ.
800 ಪಗಾರ ಹೋದ್ರೆ ಹೋಗ್ಲಿಕ್ಕರೆ 4 ನವನಿಕಾಳು ಬಿಡುವಂಗಿಲ್ಲ.
ಹಾ ಹಾ.
ನಿನಗೆ ಬೇಕಾದಟ್ಟು ತಗೊಂಡು ಹೋಗತ್ತ ನಿನಗೆ ಖಜಾನೆ ಕೀಲಿಕಾಯಿ ಕೊಟ್ಟಾನ.
ಏ ಕೊಟ್ಟಾನಲ್ರಿಪ್ಪ.
ಇದು ಭಗವಂತನಲ್ಲಿ ಎಪ್ಪಡಿ ಇರ್ತೈತಿ. ಒಂದು ಪಾಲು ಕೊಟ್ಟಂದ್ರೆ 10 ಪಾಲು ಮುಂದೆ ಅವನ ಮಕ್ಕಳ ಮೊಮ್ಮಕ್ಕಳಿಗೆ ಅದು ಬಂದು ಜಮಾ ಆಗೋದೈತಿ, ಬಂದು ಜಮಾ ಆಗೋದೈತಿ.
ಹಾ ಹಾ ಹಾ.
ಯವ್ವ ತಾಯಂದರೆ, ಬೆಳಗು ಮುಂಜಾನೆ ಸಮಯದಲ್ಲಿ ನಿಮಗೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ ಅದು?
ನಮ್ಮ ಮಕ್ಕಳ ಮರಿಗೆ ಅಲ್ಲದ ಮಾಡ್ಕೊಂಡು ಹಸದ ಬಂದವ್ರಿಗೆ ಒಂದು ರೊಟ್ಟಿ ಕೊಡ್ರಿ. ನೀರಾಡಿಸಿ ಬಂದವ್ರಿಗೆ ಒಂದು ಚರಿಗೆ ನೀರು ಕೊಡ್ರಿ.
ಹಾ.
ಒಂದು ರೊಟ್ಟಿ ಕೊಟ್ಟದ ಫಲ ಸಾಯುವವರೆಗೆ ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಬಂದು ಅದು ಬಂದು ದಾನ ರೂಪದೊಳಗೆ 10 ಪಾಲು ಬಂದು ನಿಮ್ಮ ಮನ್ಯಾಗ ಒಲೆ ಆಗ್ತೈತಿ.
ಹಾ ಹಾ.
ಸಭಾದ ಕೈ ಎತ್ತಿ ಹೇಳ್ತೀನಿ ಮಾತನ್ನುವಂತ ಮಾತನ್ನ ಹೇಳಿ.
ಹೇಳಿ.